ಹೆಲೋ ಎಲ್ಲರಿಗೂ, welcome to my channel KalaSamyuktha. So ಇವತ್ತು ನಾನು Potato Blast ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ, Evening Snacks. ಸೊ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಎಸಳುಗಳು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋದು, ಆಮೇಲೆ ಅಕ್ಕಿ ಹಿಟ್ಟು ಒಂದು ಎರಡರಿಂದ ಮೂರು ಸ್ಪೂನು, ಸೊ ಆಮೇಲೆ ಸ್ವಲ್ಪ ಉಪ್ಪು ನಿಮಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು, ಆಮೇಲೆ ಮೆಣಸಿನ ಪುಡಿ ಎಷ್ಟು ಬೇಕಾಗುತ್ತೋ ಒಂದು ಸ್ಪೂನ್ ಸಾಕಾಗುತ್ತೆ ಅಷ್ಟೇ ಅಷ್ಟೇ. ಆಮೇಲೆ ಬಟಾಟೆನ ನಾನು ಬೇಯಿಸಿಟ್ಕೊಂಡಿದ್ದೀನಿ, ಜೊತೆಗೆ ಗ್ರೀನ್ ಪೀಸ್ ಇದೆ, ಹಸಿರು ಬಟಾಣಿ. ಸೊ ಅದನ್ನೆಲ್ಲ ಬೇಯಿಸಿಟ್ಕೋಬೇಕು. ಅದೇ ಬಟಾಟೆದು ಸಿಪ್ಪೆ ತೆಗೆದು ತೆಗೆದಿಟ್ಕೊಳ್ಳಿ. ಇವಾಗ ಚೆನ್ನಾಗಿ ಮ್ಯಾಶ್ ಮಾಡಿ ಅದನ್ನು ಎಲ್ಲದನ್ನು ಚೆನ್ನಾಗಿ ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು. ಸೊ ಇಷ್ಟು ಆಗ್ತಾ ಇರುವಾಗಲೇ ನಾವು ಎತ್ತಿಟ್ಕೊಂಡಿರೋ ಹಸಿರು ಬಟಾಣಿನ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನೀರೆಲ್ಲ ಹಾಕಬೇಡಿ, ಅದ್ರದ್ದು ಎಕ್ಸೆಸ್ ವಾಟರ್ ಇದ್ದರೆ ತೆಕ್ಕೊಬಿಡಿ. ಸೊ ನೀಟಾಗಿ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸಪ್ ಮಾಡ್ಕೊಳ್ಳೋಣ. ಆಮೇಲೆ ಒಂದು ಸ್ಪೂನ್ ಆಗುವಷ್ಟಾಗಲಿ ಅಥವಾ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಸ್ಪೂನ್ ಆಗುವಷ್ಟು ಮೆಣಸಿನ ಪುಡಿನ ಹಾಕ್ಕೊಳ್ಳೋಣ. ಇದನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ನಾವು ಇದಕ್ಕೆ ಬೇಕಿಂಗ್ ಸೋಡಾ ಹಾಕ್ಕೊಳ್ಳೋಣ. ಸಾರಿ, ನಾನು ಐಟಮ್ಸು ಇಂಗ್ರೀಡಿಯೆಂಟ್ಸ್ ಹೇಳುವಾಗ ಮಿಸ್ ಆಗಿತ್ತು. ಇದಕ್ಕೆ ನಾವು ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕೋಣ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು, ಜಾಸ್ತಿ ಹಾಕ್ಕೋಬೇಡಿ. ಬಟ್ ಇದು ಹಾಕೋದ್ರಿಂದ ಚೆನ್ನಾಗಿ ಪಫಿಯಾಗಿ ಬೇಯುತ್ತೆ ಅಂತ. ಆಮೇಲೆ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಬಾಲ್ ಮಾಡ್ಕೋಬೇಕು. ನೀವು ಹೇಗೆ ಚಪಾತಿ ಮಾಡ್ತೀರಲ್ಲ ಆ ಥರ ಮಾಡ್ಕೊಳ್ಳಿ. ಸೊ ಇದಾದ ನಂತರ ನಾವು ಒಂದು ಹದಿನೈದು ನಿಮಿಷ ಹಿಟ್ಟನ್ನು ರೆಸ್ಟಿಗೆ ಇಡಬೇಕು. ಅದಾದಮೇಲೆ ಇನ್ನೊಂದು ಪಕ್ಕದಲ್ಲಿ ಬಾಣಲೆ ಇಟ್ಕೊಂಡು ಸ್ಟವ್ ಮೇಲೆ ಅದಕ್ಕೆ ಆಯಿಲ್ ಹಾಕ್ಬಿಟ್ಟು ಅದನ್ನು ಹದಿನೈದು ನಿಮಿಷದ ತನಕ ಬಿಸಿ ಆಗೋದಕ್ಕೆ ಬಿಡೋಣ, ಡೀಪ್ ಫ್ರೈ ಮಾಡೋದಕ್ಕೋಸ್ಕರ. ಹದಿನೈದು ನಿಮಿಷ ಆದ ನಂತರ ಈ ಕಡೆ ಎತ್ತಿಟ್ಕೊಂಡಿರುವಂಥ ಹಿಟ್ಟನ್ನು ನಾವು ಶೇಪ್ ಕೊಡೋಣ. ಸೊ ಈ ಥರ ಮಾಡಿಬಿಟ್ಟು ಇದು ಹೀಗೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು ನೀಟಾಗಿ. ಸೊ ನಾನು ಎಲ್ಲದನ್ನೂ ಮಾಡಿಟ್ಟು ಸಿಗ್ತೀನಿ. ನೀವು ಎಲ್ಲ ಹಿಟ್ಟನ್ನು ನಿಮ್ಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಮಾಡ್ಕೋಬೋದು. ನಾನು ಈ ರೀತಿ ಶೇಪ್ ಕೊಟ್ಟಿದ್ದೀನಿ, ಚಿಕ್ಕ ಬಾಲ್ ಥರ. ಸೊ ಎಣ್ಣೆ ಕಾದಿದೆ. ಸೊ ಕಾದಿದೆಯೋ ಇಲ್ವೋ ಅಂತ ನೋಡೋದಕ್ಕೋಸ್ಕರ ಚಿಕ್ಕದಾಗಿ ಒಂದು ಪೀಸನ್ನು ಹಾಕಿ ನೋಡಿದ್ರೆ ಗೊತ್ತಾಗುತ್ತೆ.
ಆ್ಯಕ್ಚುಲಿ ಇದು ಪರ್ಫೆಕ್ಟಾಗಿ ಬಿಸಿಯಾಗಿದೆ ಎಣ್ಣೆ. ಇದನ್ನು ನಾವು ಇವಾಗ ಬಾಣಲೆಯಲ್ಲಿ ಎಲ್ಲದನ್ನು ಹಾಕೋದಕ್ಕೆ ರೆಡಿ ಮಾಡೋಣ. ಅದಕ್ಕಿಂತ ಮೊದಲು ನಾವು ನಾವು ಎತ್ತಿಟ್ಕೊಂಡಿರುವಂಥ ಒಂದು ಪ್ಲೇಟಲ್ಲಿ ಟಿಶ್ಯೂ ಪೇಪರ್ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡಿ ಇಟ್ಕೊಳ್ಳೋಣ. ಇದರಿಂದಾಗಿ ಆಯಿಲ್ ಜಾಸ್ತಿ ಹಿಡಿಯಲ್ಲ ಅಂತ. ಇವಾಗೆಲ್ಲ ಎತ್ತಿಟ್ಕೊಂಡಿರುವಂಥ ಬಾಲ್ಸನ್ನು ಎಣ್ಣೆ ಬಾಣಲೆಗೆ ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ನೀಟಾಗಿ ಬ್ರೌನಿಷ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಸೊ ಎಲ್ಲದನ್ನು ನಾನು ಇದೇ ರೀತಿ ಹಾಕ್ಕೊಂಡು ನೋಡ್ತಾ ಇದ್ದೀನಿ ಹೇಗಾಗಿದೆ ಅಂತ. ಇದೇ ರೀತಿ ಎಲ್ಲದನ್ನು ಕರೆಕ್ಟಾಗಿ ಬೇಯಿಸಬೇಕು. ನೋಡಿ, ಇದು ಕರೆಕ್ಟಾಗಿ ಆಗಿದೆ. ಇದೇ ರೀತಿ ಅಕ್ಕಿ ಹಿಟ್ಟೆಲ್ಲ ಬೆಂದಿರಬೇಕು. ನೋಡಿ, ಇವಾಗ ನಾನು ಇದನ್ನು ಟೊಮೆಟೊ ಕೆಚಪ್ ಜೊತೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ.
ನೀವು ಖಂಡಿತ ಈವ್ನಿಂಗ್ ಸ್ನ್ಯಾಕ್ಸನ್ನು ಟ್ರೈ ಮಾಡಿ ನೋಡಿ.
ಈವ್ನಿಂಗ್ ಟೈಮು ಒಂದು ಟೀ ಜೊತೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ Potato ಬ್ಲಾಸ್ಟನ್ನು. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ.